ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ಎರಡು ಸಾಲುಗಳು. ಮೋಸವೆಂದರೆ ಹಣವೋ ಶ್ರೀಮಂತಿಕೆಯೋ ಅಲ್ಲ, ನಿಜವಾದ ಮೋಸವೆಂದರೆ ನಂಬಿಕೆಯ ಮೇಲೆ ಆಗುವ ಅಗಾಧವಾದ ಗಾಯ. ಸೊ ಈ ಎರಡು ಸಾಲುಗಳೊಂದಿಗೆ ಈ ದಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ದಿನ ಆ್ಯಕ್ಚುಲಿ ನಾನು ಕೋಲಾರ್ಗೆ ರಿಟರ್ನ್ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಬ್ಯಾಂಗ್ಳೂರಿಗೆ ಬಂದು ಎಲ್ಲ ರಿಲೇಟಿವ್ಸ್ನೂ ಮಾತಾಡಿಸ್ಕೊಂಡು, ಸೊ ನನ್ನ ವರ್ಕ್ನೂ ಸಹ ಮುಗಿಸ್ಕೊಂಡು, ಈ ದಿನ ನಾನು ಮಾರ್ನಿಂಗ್ ಎದ್ದು ಫ್ರೆಶ್ ಆಗಿ ತಲೆ ಎಲ್ಲ ಹಾರಿಸ್ಕೊಂಡು, ನನ್ನ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಈ ದಿನ ಈ ರೀತಿ ರೆಡಿಯಾಗಿದ್ದೀನಿ ನಾನು. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಸಂಧ್ಯಾ ಟೊಮೆಟೊ ಬಾತ್ ಮಾಡಿದ್ಲು, ತುಂಬ ಚೆನ್ನಾಗಿತ್ತು. ಸೊ ಬ್ರೇಕ್ಫಾಸ್ಟ್ನ ಕಂಪ್ಲೀಟ್ ಮಾಡಿಕೊಂಡು ನಾನು ಸಕಲೇಶಣ್ಣ ಬ್ರದರ್ ಬಂದು ನನ್ನ ಡ್ರಾಪ್ ಮಾಡಿದ್ರು. ಇಲ್ಲಿಂದ ಇನ್ನೊಂದು ಸ್ವಲ್ಪ ಒಂದು 2 ಕಿಲೋಮೀಟರ್ಸ್ ಡಿಸ್ಟೆನ್ಸ್ಗೆ ಡ್ರಾಪ್ ಮಾಡ್ತಾಯಿದ್ದಾರೆ. ಸೊ ನಾನು ಲಗೇಜೆಲ್ಲ ಎತ್ಕೊಂಡು ಅವ್ರ ಜೊತೆ ಆ ಪ್ಲೇಸ್ಗೆ ಹೋದೆ. ಆ್ಯಕ್ಚುಲಿ ನಾನು ಹೋಗಿದ್ದ ಮನೆಯಲ್ಲಿ ಬಟರ್ಫ್ಲೈ ಫ್ರೂಟಲ್ಲಿ ತುಂಬ ಚೆನ್ನಾಗಿ ಮಿಲ್ಕ್ ಶೇಕ್ ಮಾಡಿದರು. ತುಂಬ ಚೆನ್ನಾಗಿತ್ತು ಟೇಸ್ಟು. ನಾನಂತೂ ಏನು ಅಂದ್ಕೊಂಡಂದರೆ ಮೇ ಬಿ ವೆನೆಲ್ಲ ಐಸ್ ಕ್ರೀಮಲ್ಲಿ ಮಾಡಿದಾರೇನೋ ಅನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು ಟೇಸ್ಟು. ನನಗಂತೂ ಆ ಫ್ರೂಟು.
ಮಾಡ್ತಾ ಇದ್ದೀವಿ.
ಏನು ಫಿಲ್ಟರ್ಗೆ ಕರೆಂಟ್ ಕನೆಕ್ಷನ್ ಕೊಡ್ತಾ ಇದ್ದೀರಾ?
ಹಾಂ, ಕೊಡ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ.
ನಿನ್ನ ಹೆಸರೇನಮ್ಮ?
ಇಂಡಿಯಾ.
ಯಾವ ಸ್ಕೂಲು?
ಅಮರ್ಜಿತ್ ಇಂಗ್ಲೀಷ್.
ಯಾವ ಸ್ಟ್ಯಾಂಡರ್ಡು?
Fourth standard.
ನೋಡಿ, ಇವರು ಅಪ್ಪನೇ ಬಟರ್ಫ್ಲೈ ಜ್ಯೂಸ್ ಮಾಡಿದ್ದು. ಹೇಗಿತ್ತಮ್ಮ?
ಚೆನ್ನಾಗಿತ್ತು.
ಸೂಪರ್ ಆಗಿತ್ತಾ? ಆವ್ರೇಜ್ ಆಗಿತ್ತಾ?
ಸೂಪರ್ ಆಗಿತ್ತು.
ನನಗಂತೂ ಜ್ಯೂಸ್ ಇಷ್ಟ ಆಯಿತು. ಅಷ್ಟೇ ಅಲ್ಲ, ಅವರು ಮಗಳನ್ನೂ ಬಾಯಲ್ಲೂ ಸಹ ನೀವು ಕೇಳಿಸ್ಕೊಂಡ್ರಲ್ಲ, ಸೊ ಸೂಪರಾಗಿತ್ತು ಅವ್ರ ಫಾದರ್ ಮಾಡಿದ ಜ್ಯೂಸು. ಮತ್ತು ಅಲ್ಲಿ ಫಿಲ್ಟ್ರ್ ಫಿಟ್ ಮಾಡ್ತಾ ಇದ್ದಿದ್ದು ಬಂದು ನಮ್ಮ ಹಸ್ಬೆಂಡು. ಆ್ಯಕ್ಚುಲಿ ನನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಮಾರ್ನಿಂಗ್ 2 ಓ ಕ್ಲಾಕ್ಗೆ ಮನೆಗೆ ಬಂದಿದ್ದರು. ಸೊ ನಿದ್ದೆ ಮಾಡಿ ನಾನು ಎದ್ದೇಳೋಷ್ಟ್ರೊಡನೆ ಅವರು ನನ್ನ ಕರ್ಕೊಂಡು ಹೋಗೋದ್ರ ಜೊತೆಯಲ್ಲಿ ಎರಡು ಫಿಲ್ಟ್ರ್ ಫಿಟ್ಟಿಂಗ್ನೂ ಸಹ ಇಟ್ಟಿದ್ದರು. ಫಿಲ್ಟ್ರೆಲ್ಲ ಫಿಟ್ ಮಾಡಿಬಿಟ್ಟು ಅಲ್ಲಿ ಕೆಲಸ ಮುಗಿದ್ಮೇಲೆ ಅವ್ರ ಜೊತೆ ನಾನು ನೆಕ್ಸ್ಟು ನಮ್ಮ ಚಿಕ್ಕಮ್ಮ ಮನೆಗೆ ಹೋಗೋದಕ್ಕೆ ಪ್ರಯಾಣ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಒಂದು 3 ಕಿಲೋಮೀಟರ್ಸ್ ಅಷ್ಟೇ ನಮ್ಮ ಚಿಕ್ಕಮ್ಮ ಮನೆ ಇತ್ತು. ಅಮ್ಮ ತಂಗಿ ಅವ್ರ ಮನೇಲೇ ಹೋಗಿ ಅವ್ರ ಮನೇಲಿ ಒಂದು 2-3 ಅವರ್ಸ್ ಸ್ಪೆಂಡ್ ಮಾಡಿಬಿಟ್ಟು ನೆಕ್ಸ್ಟ್ ನಾನು ಕೋಲಾರ್ಗೆ ಹೋಗೋಣ ಅಂದ್ಕೊಂಡೆ. ಸೊ ಬರೋ ದಾರಿನಲ್ಲೇ ಆ್ಯಕ್ಚುಲಿ ನಾನು ಫಸ್ಟ್ PUC ಮಾಡಿದ್ದು ಕಾಲೇಜಿದು. ನಾನು ಪ್ರಥಮ PUCನ ಇಲ್ಲೇ ಮುಗಿಸಿದ್ದು. ಇದನ್ನು ನೋಡ್ತಾ ಇದ್ದರೆ ನನಗೆ ತುಂಬ ನೆನಪುಗಳು ಬಂತು. ಇಲ್ಲೆಲ್ಲ ಪಾನಿಪುರಿ ತಿಂತಾಯಿದ್ದಿದ್ದು, ನನ್ನ ಫ್ರೆಂಡ್ಸ್ ಜೊತೆ ಓಡಾಡಿದ್ದು, ತುಂಬಾ ಕೆಲವೆಲ್ಲ ಸ್ವೀಟ್ ಮೆಮೊರೀಸ್ ಬಂತು. ಆ್ಯಕ್ಚುಲಿ ನನ್ನ ಲೈಫಲ್ಲಿ ನಾನು ಚಿಕ್ಕ ವಯಸ್ಸಲ್ಲಿ ಬ್ಯಾಂಗ್ಳೂರಿಗೆ ಬಂದಿದ್ದು. ಸೊ ಆಗ ಕಳೆದಿದ್ದ ಕ್ಷಣಗಳೆಲ್ಲ ನಂಗೆ ನೆನಪಾಯಿತು. ಸೊ ಟೋಟಲಿ ಚಿಕ್ಕಮ್ಮ ಮನೆಗೆ ರೀಚ್ ಆದೆ. ಚಿಕ್ಕಮ್ಮ ಮನೆಗೆ ಹೋಗ್ತಾಯಿದ್ದೀನಿ ಈಗ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ ವೀಡಿಯೋನಲ್ಲಿ, ಇದು ಚಿಕ್ಕಮ್ಮ ಮನೆ. ಕೆಳಗಡೆ ಬಂದು ರೆಂಟ್ ಹೌಸ್ ಕೊಟ್ಟಿದ್ದಾರೆ. ಮೇಲೆ ಬಂದು ಫಸ್ಟ್ ಫ್ಲೋರಲ್ಲಿ ಅಕ್ಕ ಅವರಿರೋದು.
ಅಕ್ಕ ಮನೆಗೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟು ಬರ್ತೀನಿ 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 ಅಂದ್ಬಿಟ್ಟು ನಾನು ಮಧ್ಯಾಹ್ನ 2 ಗಂಟೆಗೆ ಅಕ್ಕ ಮನೆಗೆ ರೀಚ್ ಆದೆ. ನಾನು ಹೋಗೋಷ್ಟರೊಡನೆ ಅಂಕಲೆಲ್ಲ ಊಟ ಮಾಡಿಬಿಟ್ಟು ಪೇಪರ್ ಓದ್ತಿದ್ದು. ಅಕ್ಕ ಅಂತೂ ಆರಾಮಾಗಿ ಊಟ ತಿಂದ್ಬಿಟ್ಟು ಮೊಬೈಲ್ ನೋಡ್ಕೊಂಡು ಮಲಗಿದ್ರು. ಸೊ ಇದು ಚಿಕ್ಕಮ್ಮ ಮನೆ, ಅಕ್ಕ ಅಂತ ಕರಿತೀನಿ ಅವ್ರನ್ನ. ಕಿಚನ್, ಬೆಡ್ರೂಮ್, 2 ಬೆಡ್ರೂಮ್ ಇದೆ. ಔಟ್ಸೈಡೆಲ್ಲ ಇಲ್ಲೊಂಥರ ತುಂಬ ಚೆನ್ನಾಗಿದೆ. ಅಷ್ಟೊಂದೆಲ್ಲ ಮನೆಗಳು ಇನ್ನೂ ಬರದೇ ಇರೋದ್ರಿಂದ ಸ್ವಲ್ಪ ಗಾಳಿ ಎಲ್ಲ ಚೆನ್ನಾಗಿ ಬರುತ್ತೆ. ಆದರೂ ಇಲ್ಲಿ ತುಂಬಾ ಬಿಸಿಲಿತ್ತು. ಆ ಬಿಸಿಲಲ್ಲಿ ನನಗೆ ಇಷ್ಟ ಅಂದ್ಬಿಟ್ಟು ಅಕ್ಕ ಮಾರ್ನಿಂಗೇ ಬಿಸಿಬೇಳೆಬಾತ್ ಮಾಡಿ ಇಟ್ಬಿಟ್ಟಿದ್ರು. ನಾನು ಬರೋದು ಲೇಟ್ ಆಯಿತು, ಅದರಿಂದ ಅದನ್ನೇ ಮತ್ತೆ ತಿಂದೆ. ತುಂಬ ಚೆನ್ನಾಗಿತ್ತು ಟೇಸ್ಟು. ಸೊ ಟೋಟಲಿ ನಾನು ಮತ್ತೆ ಚಿಕ್ಕಮ್ಮ ಮನೆ ಮುಗಿಸ್ಕೊಂಡು ಹೊರಗಡೆ ಬರೋವಾಗ ಅವ್ರ ಜೊತೆ ಎಲ್ಲ ಫೋಟೋ ಇಡ್ಸ್ಕೊಂಡೆ. ಅಕ್ಕ, ಅಂಕಲ್, ವರುಣ್, ಹರ್ಷಿಣಿ, ನಮ್ಮ ಮನೆಯವರು, ನಾನು. ಸೊ ಫೋಟೋಶೂಟ್ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಒಂದ್ಸರಿ ಮತ್ತೆ ಫ್ರೆಶ್ ಆಗಿ ನೋಡಿ ಈ ವಿಡಿಯೋನಲ್ಲಿ ಕಾಣಿಸ್ತಾ ಇದೆಯಲ್ಲ ಗಂಟು ಹಾಕ್ಕೊಂಡೆ. ಗಂಟು ಚೆನ್ನಾಗೇ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಓಕೆನಾ, ಮುಗೀತಾ? ಸೊ ಫೈನಲಿ ಗಂಟೆಲ್ಲ ಆಯಿತು. ಈಗ ಇಲ್ಲಿಂದ ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿನೂ ಸಹ ಎಲ್ಲರೂ ಪರಿಚಯ ಮಾಡಿಸ್ತೀನಿ. ಸೊ ಇಲ್ಲಿಂದ ನಾನಿನ್ನೇನು ಸುಮಕ್ಕಾಗೆಲ್ಲ ಬಾಯ್ ಹೇಳಿಬಿಟ್ಟು ಚಿಕ್ಕಮ್ಮ ಮನೆಯಿಂದ ಹೊರಟೆ. ಅವರು ಸಹ ನನ್ನ ಬಿಡೋದಕ್ಕೆ ಅಂತ ಹೇಳಿಬಿಟ್ಟು ಕಾರ್ವರೆಗೂ ಬಂದರು. ಸೊ ಹೊರಗಡೆ ಬಂದು ಅಕ್ಕಾಗೆಲ್ಲ ಬಾಯ್ ಹೇಳಿಬಿಟ್ಟು ನಾನಿನ್ನೇನು ನೆಕ್ಸ್ಟು ಕೋಲಾರಿಗೆ ಬರೋ ದಾರಿನಲ್ಲೇ ನನ್ನ 10th friend ವಿದ್ಯಾ ಇದ್ಲು, ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ.
ಬಾಯ್ಕಾ.
ಸೊ ಅಕ್ಕಗೆ ಬಾಯೆಲ್ಲ ಹೇಳಿಬಿಟ್ಟು ನಾನು ನಮ್ಮ ಚಿಕ್ಕಮ್ಮ ಮನೇನ ಬಿಟ್ಟೆ. ನೆಕ್ಸ್ಟ್ ಇನ್ನೇನು ವಿದ್ಯಾ ಅಂತ ಹೇಳಿದ್ನಲ್ಲ, ಅವಳ ಮನೆಗೆ ಹೋಗ್ತಾ ಇದ್ದೀನಿ. ವಿದ್ಯಾ ಬಂದು ನನ್ನ 10th friend, ಜೊತೆಯಲ್ಲಿ ನನ್ನ ರಿಲೇಟಿವ್. ಅವ್ರ ಅತ್ತೆ ಬಂದು ನಮ್ಮಮ್ಮಗೆ ಅಕ್ಕ ಆಗಬೇಕು. ಸೊ ಅವ್ರ ಮನೆಗೆ ಹೋದ ಸರಿ ಒಂದು ಸರಿ ಅಮ್ಮನ ಜೊತೆ ವಿಸಿಟ್ ಮಾಡಿದ್ದೆ. ಸೊ ಅವ್ರ ಮನೇಲಿ ನನಗೆ ವಿದ್ಯಾ ಮಗಳು ತುಂಬ ಇಷ್ಟ ಆದ್ಲು, ಚಿಕ್ಕಿ ಅಂತ ಕರೀತಾಳೆ ಅವಳು. ಯಾವಾಗಾದರೂ ಫೋನ್ ಮಾಡಲಿ, ಚಿಕ್ಕಿ ನಿನ್ನ ನೋಡಬೇಕು ಅಂತ ಇದ್ಲು. ಸೊ ಅವಳಿಗೋಸ್ಕರ ನಾನು ಬೇಕ್ರಿಗೆ ಹೋಗ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಅವಳ ಮನೆಗೆ ಹೋದೆ. ಇವಾಗ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ವಿದ್ಯಾ ಮನೆ. ಆ್ಯಕ್ಚುಲಿ ತುಂಬ ಲೇಟಾಗಿ ಹೋಗಿತ್ತು, 9:30 ಆಗಿಬಿಟ್ಟಿತ್ತು. ಆದರೂ ವಿಸಿಟ್ ಮಾಡಿದೆ ಅವ್ರ ಮನೆಗೆ.
ವಿದ್ಯಾ, ಈ ಕಡೆನಾ? ಏನು ರಾಣಿ, ಫುಲ್ ಸುಸ್ತಾಗೋಗಿದೆ, ಯಾಕೆ ಕುಣ್ತಾ ಇದೆಯೇನೋ?
ಏನಿಲ್ಲ, ಕುತ್ಕೊಂಡಿದ್ದೆ.
ನಿದ್ದೆಗಿದ್ದೆ ಮಾಡಿಬಿಟ್ಟ.
ಎಂಥದ್ದಿಲ್ಲಪ್ಪ.
ನಾವು ಇನ್ಯಾಕೆ ಮಲಗ್ಬಿಟ್ಟಿರ್ತೀರೇನೋ, ಹೋಗ್ಲಿ ಹೋಗೋಣ ಸುಭದ್ರಕ್ಕ ಮನೇಲಿ ಊಟ. ಅದಕ್ಕೆ ಅಮ್ಮ ಎಲ್ಲ ಮಲಗ್ಬಿಟ್ಟು
ಟೈಮೇ ಇಲ್ಲ ಬರಕ.
ಟೈಮ್ ಸುಭದ್ರಕ್ಕ ಮನೇಲಿ ಊಟ ಎಲ್ಲ ತಿನ್ಕೊಂಡು ಬಿಡೋಷ್ಟಡೆ ಲೇಟ್ ಆಗೋಯ್ತು.
ಎಲ್ಲಾಗಿದ್ದಮ್ಮೆ?
ಬೆಂಗಳೂರಿಗೆ ಹೋಗಿದ್ದೆ. ಏನೇ ಬಂಗಾರಿ, ಹೆಂಗಿದ್ಯಾ?
ಚೆನ್ನಾಗಿದ್ದೀನಿ.
ನೀನು ನೋಡೋಕ್ಕಂತಾನೆ ಬಂದೆ, ನೀನು ಮಲಗ್ಬಿಟ್ಟಿರ್ತೀಯನೋ ಅನ್ಕೊಂಡೆ.
ಇಲ್ಲ ನೋಡಿ, ಎದ್ದವಳು ಇವತ್ತು.
ಎದ್ಬಿಟ್ಟಿದ್ಯಾ?
ಅಷ್ಟು ಆಟ ಆಡ್ಸ್ಕೊಂಡು ಕೂತಿದ್ರಿ.
ಪರವಾಗಿಲ್ಲ. ಹಾಂ, ಏನೇ ನೀನು ಹೆಂಗಿದೆಯೇ? ಅಮ್ಮ, ಊಟ ಚಪಾತಿ, ಟೊಮೆಟೊ ಗೊಜ್ಜು ಎಲ್ಲ ತಿಂದೆ. ಹಾಂ, ತಿಂದ್ಬಿಟ್ಟು ಬಿಟ್ಟಿದ್ದೆ ಲೇಟ್ ಆಯಿತು. ಅವ್ರು ಕಾರ್ ಟರ್ನ್ ಆಗ್ತಾ ಇದ್ದಾರೆ. ಅಣ್ಣ ಎಲ್ಲೇ? ಅಮ್ಮ ಚೆನ್ನಾಗಿದ್ದೀರಾ?
ಊಟಕ್ಕೆ ಬಂದ್ಬಿಡತ್ತಾನೆ ಲಕ್ಷಣವಾಗಿ ಇಲ್ಲಿಗೆ.
ಹಾಂ,
ಅಲ್ಲಿ
ಅಯ್ಯೋ ಆಯಕ್ಕ ಬಿಟ್ಟಿಲ್ಲ, ಆಲ್ರೆಡಿ ಇವಳು ಮಾಡ್ದಾಗ ಪಕ್ಕದಲ್ಲೇ ಇದ್ರು.
ಹಾಂ.
ಇನ್ಯಾಕೆ ನೀನು ಅವ್ರಿಗೆಲ್ಲ ರಿಸ್ಕ್ ಕೊಡ್ತೀಯ, ಇಲ್ಲಿ ನಾನು ಮಾಡಲ್ಲ ಅಂತ ಇದ್ದಾರೆ.
ಹಾಂ.
ಅದಕ್ಕೆ ಸುಮ್ಮನೆ ಆಗದೆ. ಏನೆಲ್ಲ ಫುಲ್ ಹಾಸಿಗೆಗಳು ಇಲ್ಲ ಹಾಕ್ಬಿಟ್ಟಿದ್ದೀರಿ?
ನಾವು ಮೂರು ಜನ ಇಲ್ಲಿ.
ಓಹೋ,
ಒಂಥರ ಆರಾಮಾಗಿರ್ತೈತಿ ಇಲ್ಲಿ ಗಾಳಿ ಅದು.
ಹಾಗೆ.
ಅಲ್ಲೆಲ್ಲ ಬಿಸಿ.
ನನಗೆ ಸ್ವಲ್ಪ ಸ್ಟೆಪ್ಸ್ ಹತ್ತು ಇಳಿದು ಸುಸ್ತಾಗೋಯಿತು. ಆದರೂ ಬಂದಿದ್ದ ತಕ್ಷಣವೇ ವಿದ್ಯಾ ಅವ್ರ ಅತ್ತೆ ಆಂಟಿ ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಅವ್ರ ಜೊತೆ ಎಲ್ಲ ಮಾತಾಡಿದೆ. ಅದರಲ್ಲೂ ನಮ್ಮ ಚೋಟ್ ಮೆಣಸಿನ್ಕಾಯಿ ಅವಳಿಗೋಸ್ಕರ ಬಂದಿದ್ದು. ಅವಳಂತೂ ಫುಲ್ ಖುಷಿಯಾಗಿದ್ಲು. ಆ್ಯಕ್ಚುಲಿ ಅವಳು ಮಲಗಿಬಿಡ್ತಾ ಇದ್ಲಂತೆ, ನನಗೋಸ್ಕರ ಅವಳು ಎದ್ದಿದ್ಲು. ಮತ್ತು ಅಣ್ಣ ಜೊತೆ, ಅವ್ರ ಹಸ್ಬೆಂಡ್ ಜೊತೆ, ಮತ್ತು ದೊಡ್ಡ ಮಗಳ ಜೊತೆನೂ ಎಲ್ಲ ಮಾತಾಡಿಕೊಂಡು ಒಂದು ಸ್ವಲ್ಪ ಟೈಮೆಲ್ಲ ಸ್ಪೆಂಡ್ ಮಾಡಿದೆ. ಮತ್ತು ಟೈಮ್ ಆಯಿತು. ಸೊ ಇಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಸರಿ ಹೋಗೋಣ ಅಂತ ಎದ್ದೇಳಿದೆ. ಅದರಲ್ಲೂ ಅವಳನ್ನಂತೂ ನೋಡ್ಕೊಂಡಿದ್ರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಮುದ್ದಾಡೋಣ ಅನಿಸ್ತಾಯಿತ್ತು. ಸೊ ಕೊನೆಗೂ ಅವ್ರ ಮನೆ ಬಿಟ್ಟೆ.
ಅಯ್ಯೋ, ನಮ್ಮ ತಲೆ ತಿಂತಾ ಇರ್ತಾರ.
ಏನು ಮಾಡ್ತಿರ್ತಿ? ಏನೇನು ಆಡಿದೆ ಇವತ್ತಾ? ಹಾಂ ಹ್ಞೂ ಹೇಳು, ಏನೇನು ಆಡಿದೆ? ಹ್ಞೂ ಹ್ಞೂ ಇಲ್ಲ, ಇವಳ್ದು ಫೋಟೋನ ಆಯ್ತಾ?
ಹ್ಞೂ, ಹ್ಞೂ.
ಅಣ್ಣ ಬಾಯ್ ಅಣ್ಣ, ಬನ್ನಿ ಯಾವಾಗಾದ್ರೂ. ಹ್ಞೂ.
ಬತ್ತಿ ನಡಿ ಕೋಲಾರ್ಕ. ಇವ್ರನ್ನ ಆಟಗಳು ಆಡಿಸ್ಬೇಕು ಒಂದು ಸ್ವಲ್ಪ ಹುಡುಗರನ್ನ.
ಹ್ಞೂ, ಬಾಯ್ ಅಮ್ಮ, ಬಾಯ್.
ರಜೆಗಳು ಮುಗಿಯಕ್ಕೆ ಒಂದಿನ ಬರ್ತೀವಿ.
ಇವಳೆ ನನ್ನ ಫ್ರೆಂಡ್ ವಿದ್ಯಾ. ರಾತ್ರಿ 10 ಗಂಟೆನೇ ಎಕ್ಸಸೈಸ್ ಮಾಡ್ತಾ ಇದೀಯಾ? ಯೂಟ್ಯೂಬಲ್ಲಿ ಹಾಕ್ತೀನಿ ಇರು. ಎಕ್ಸಸೈಸಿಗೆ ಬನ್ನಿ ಇವಳ ಹತ್ರನೇ, ಫೀಸ್ ಸ್ವಲ್ಪ ಕಡಿಮೆ ಮಾಡೋಣ ಅಂತ, ಓಕೆನಾ? ನೋಡಪ್ಪ, ನೈಟ್ ನಮ್ಮ ಹುಡುಗಿರಿಗೆಲ್ಲ ಬಾಯ್ ಹೇಳ್ತಾ ಇದ್ದೀನಿ.
ಚಿಕ್ಕಿ ಯಾವಾಗ ಬರ್ತಾರಂತೆ, ಯಾವಾಗ ಬರ್ತಾರಂತೆ, ಎಷ್ಟೊತ್ತಿಗೆ ಬರ್ತಾರೆ?
ಹ್ಞೂ
ನಿನ್ನೆಯಿಂದ ನೀನು ಫೋನ್ ಮಾಡಿ 7:30 ಫೋನ್ ಮಾಡ್ದಾಗಿಂದ.
ಅಮ್ಮೋ, ನೆಕ್ಸ್ಟ್ ಟೈಮ್ ಬರ್ತೀನಿ ಬಂಗಾರಿ. ಬೆಳಗ್ಗೆನೇ ಬಂದುಬಿಟ್ಟು ಸಂಜೆವರೆಗೂ ಆಟ ಆಡ್ಕೊಂಡಿರ್ತೀನಿ, ಓಕೆನಾ? ಹ್ಞೂ, ಇವಾಗ ಪಚ ನಿದ್ದೆ ಮಾಡಬೇಕು, ಓಕೆನಾ? ಬಾಯ್, ಹೋಗಿ ಮಲ್ಕೋಗು, ಬಾಯ್. ವಿದ್ಯಾ ಬರಲಾ?
ನಾಳೆ 19-20 ಮದುವೆ ಅಲ್ಲ, ನಮ್ಮ ಅತ್ತೆಯವ್ರ ರಿಲೇಷನ್ನೇ.
ಹ್ಞೂ ಅಮ್ಮು ಬಾಯ್. ಪಚನ್ ಬೇಕು. ನೆಕ್ಸ್ಟ್ ಟೈಮ್ ಬೆಳಗ್ಗೆನೇ ಬರ್ತೀನಿ ನಿನ್ನ ಜೊತೆ ಆಟ ಆಡೋಕ್ಕೆ, ಓಕೆನಾ? ಹಾಂ, ತಿಂಡಿ ಎಲ್ಲ ತಂತೀನಿ. ನಿಂಗೇನು ಇಷ್ಟ ಹೇಳು, ಫೋನಲ್ಲಿ ಹೇಳು, ತಗೊಬರ್ತೀನಿ, ಓಕೆನಾ? ಪಾಪ ಮಗುಗೆ ನಿದ್ದೆ ಬಂದ್ಬಿಟ್ಟೈತೆ. ಬಾಯ್ ವಿದ್ಯಾ, ಬಾಯ್ ಬಂಗಾರಿ.
ನನಗಂತೂ ಅವಳು ನನಗೋಸ್ಕರನೇ ಕಾಯ್ಕೊಂಡಿದ್ಲು ಪುಟ್ಟ ಪುಟಾಣಿ. ಮತ್ತು ನಾನು ಬರೋವಾಗಂತೂ ಅವಳು ಫುಲ್ಲು ನಿದ್ದೆ ಬಂದುಬಿಟ್ಟಿತ್ತು, 10:30 ಆಗಿತ್ತು. ಆದರೂ ಸಹ ಮೆಟ್ಲೆಲ್ಲ ಇಳಿದು ನನಗೆ ಬಾಯ್ ಹೇಳಿ ನನ್ನೇ ನೋಡ್ಕೊಂಡಿದ್ಲು. ನಂಗೆ ತುಂಬ ಬೇಜಾರಾಯಿತು ಆ್ಯಕ್ಚುಲಿ, ಏನು ಮಾಡೋದು, ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಲಿಲ್ವೇ ಅಂತ. ಸೊ ನೆಕ್ಸ್ಟ್ ಟೈಮ್ ಖಂಡಿತ ಬರ್ತೀನಿ ಪುಟ್ಟ ಅಂತ ಹೇಳಿಬಿಟ್ಟು ಅವಳಿಗೆ ಬಾಯ್ ಹೇಳಿಬಿಟ್ಟು ನಾನು ಬಿಟ್ಟೆ ಮನೇನ.
ನಾನು ಬರೋಕ್ಕೆ ನಿನ್ನೆ ಬರ್ತೀನಿ ಅಂತ ಒಂದು ಕಾಲ್ ಮಾಡಿದ್ದೆ ಅಷ್ಟೇ. ಅವಳು ಅವಾಗವರೆಗೂ ಸಹ ಚಿಕ್ಕಿ ಬಂದ್ರಾ ಚಿಕ್ಕಿ ಬಂದ್ರಾ ಅಂತ ಕೇಳ್ತಾನೇ ಇದ್ಲಂತೆ. ಸೊ ಏನೇ ಆಗಲಿ ನೆಕ್ಸ್ಟ್ ಟೈಮ್ ಅವಳ ಜೊತೆ ಹೋಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಸೊ ನಾನೀಗ ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮೂರಿಗೆ ಹೋಗೋ ದಾರಿಯಲ್ಲಿ ಶನಿ ಮಹಾತ್ಮ ಸ್ವಾಮಿ ಟೆಂಪಲ್. ಈ ದಿನ ಈ ರೀತಿ ಚಿಕ್ಕಮ್ಮ ಮನೆ ಮತ್ತು ನನ್ನ ಫ್ರೆಂಡ್ ವಿದ್ಯಾ, ಅದ್ರ ಜೊತೆ ರಿಲೇಟಿವು. ಆ್ಯಕ್ಚುಲಿ ಅವಳಂದರೆ ನನಗೆ ಚಿಕ್ಕ ಪುಟಾಣಿ ಅಂದರೆ ತುಂಬ ಇಷ್ಟ. ಅವಳಿಗೋಸ್ಕರನೇ ನಾನು ವಿಸಿಟ್ ಮಾಡಿದ್ದೆ. ಬಟ್ ತುಂಬ ಲೇಟಾಗಿ ವಿಸಿಟ್ ಮಾಡಿದ್ದೆ. ಆದರೂ ತುಂಬ ಖುಷಿ ಆಯಿತು ಅವಳನ್ನ ನೋಡಿದೆ. ಈ ಸ್ವಾರ್ಥದ ಪ್ರಪಂಚದಲ್ಲಿ ನಮ್ಮನ್ನು ಮುಗ್ಧವಾಗಿ ಪ್ರೀತಿಸೋ ಜೀವ ಅಂದರೆ ಮಕ್ಕಳೇ. ಸೊ ನನಗೆ ಅವಳಿಂದ ತುಂಬಾ ಖುಷಿ ಸಿಕ್ತು. ಅದನ್ನು ಮುಗಿಸ್ಕೊಂಡು ಇನ್ನೇನು ಈಗ ಓಟ್ಗೆ ಹೋಗ್ತಾ ಇದ್ದೀನಿ. ಸೊ ನಾಳೆ ಓಟ್ ಇರೋದ್ರಿಂದ ಮಿಸ್ ಮಾಡದೆ ಪ್ರತಿಯೊಬ್ಬರೂ ಸಹ ಅವರವರ ಹಕ್ಕನ್ನು ಮತ ಚಲಾಯಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಮತ ನಮ್ಮ ಹಕ್ಕು. ನಮ್ಮ ದೇಶವನ್ನು ಆಳುವಂತಹ ಸಮರ್ಥ ನಾಯಕರನ್ನು ಆಯ್ಕೆ ಮಾಡುವಂತಹ ಪ್ರಜಾಪ್ರಭುತ್ವ ನಮ್ಮದಾಗಿದೆ. ಸೊ ಎಲ್ಲರೂ ಸಹ ಮಿಸ್ ಮಾಡದೆ ನಾಳೆ ವೋಟ್ ಮಾಡಿ. ನಮ್ಮ ಮತ ನಮ್ಮ ಹಕ್ಕು.
ಬಂದವನು ಕರೆಕ್ಟ್.
ಮಗಳು ಬರ್ತಾ ಇದ್ದಾಳೆ ಅನ್ನೋದಿಲ್ಲದೆ ನಿದ್ದೆ ಹೊಡಿತಾ ಇದೀಯಪ್ಪ?
ಕರೆಕ್ಟಾಗಿ 11 ಗಂಟೆ.
ಹ್ಞೂ, ನಮ್ಮಮ್ಮ ನಿದ್ದೆ ಮಾಡ್ದಿರ ಮಗಳಿಗೋಸ್ಕರ ಕಾಯ್ಕೊಂಡಿದ್ದಾಳೆ, ಸುಸ್ತಾಗಿ ಹೋಗಿದ್ದಾಳೆ. ಸೊ ಫೈನಲಿ ಈ ರೀತಿ ಈ ದಿನ ಮುಗೀತು ಫ್ರೆಂಡ್ಸ್. ಸೊ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋನ ವಾಚಿಂಗ್ ಮಾಡ್ತಾ ಇರೋದಕ್ಕೆ ಎಲ್ರಿಗೂ thank you so much. Next ವಿಡಿಯೋ ಒಂದಿಗೆ ಭೇಟಿಯಾಗೋಣ. Bye bye, take care.